ಇದು ಬಿಗ್ ಬಾಸ್ ಮನೇಲಿ ಒಂದು ದೊಡ್ಡ ಮಟ್ಟಿಗೆ ಹೈಡ್ರಾಮನೇ ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈಗ ಇಡೀ ಮನೆ ಮಂದಿಗೆ ಕೂಡ ಕ್ಯಾಕರ್ಸಿ ಉಗಿದಿದ್ದಾಳೆ ಈಗ ತನಿಷಾ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ಈಗ ಮಧ್ಯರಾತ್ರಿ ಎಲಿಮಿನೇಷನ್ ಪ್ರಕ್ರಿಯೆಯನ್ನು ಕೂಡ ಆರಂಭಿಸಿದ್ದಾರೆ. ಈ ಆರಂಭದಲ್ಲಿ ಎಲ್ಲರದು ಎಲಿಮಿನೇಷನ್ ಮುಗಿದ ನಂತರ ಒಂದೇ ಮಾತು ಹೇಳ್ತಾರೆ, ತನಿಷಾ ಅವರೇ, ನಿಮ್ಮ ಓಟು ತುಂಬಾ ಕಡಿಮೆ ಬಂದಿದೆ, ಈ ಕಾರಣದಿಂದಾಗಿ ಈ ಕೂಡಲೇ ನೀವು ಬಾಗಿಲ ಬಳಿ ಬಂದು ನಿಲ್ಲಬೇಕು ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಕೇಳಿದಂಥ ತನಿಷಾ ಅಲ್ಲೇ ಕುಸಿದು ಬಿದ್ದೋಗ್ತಾಳೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಈ ವಾಯ್ಸ್ ಕೇಳೋಕ್ಕೆ ತುಂಬಾ ಇರಿಟೇಟ್ ಆಗ್ತಿತ್ತು, ಅಸಹ್ಯ ಆಗ್ತಿತ್ತಲ್ವಾ, ಇನ್ಮೇಲೆ ಖುಷಿ ಪಡಿ, ವಾಯ್ಸ್ ಇರೋದಿಲ್ಲ, ಇನ್ಮೇಲೆ ನಿಮ್ಮದೇ ಆಟ, ನೀವೇ ಆಟ ಆಡಿ ಅಂತ ಹೇಳಿ ಜೋರಾಗಿ ಕಿರ್ಚಾಡ್ತಾಳೆ, ಕೀರಾಡ್ತಾಳೆ. ಎಲ್ಲರೂ ಸುಮ್ಮನೆ ಮೌನವಾಗಿ ನಿಂತ್ಕೊತಾರೆ. ನಂತರ ಬಿಗ್ ಬಾಸ್ ಕೂಡ ಹೇಳ್ತಾರೆ, ಈ ಕೂಡಲೇ ನೀವು ತನಿಷಾ ಹೊರಗೆ ಬರಬೇಕು ಅಂದಾಗ ಆಗ ತನಿಷಾ, ಯಾಕೆ ಬಿಗ್ ಬಾಸ್ ಈ ಥರ ಈ ವೀಕಲ್ಲಿ ನಂಗೆ ಈ ಥರ ಮಧ್ಯ ಮಧ್ಯರಾತ್ರಿ ಕಳಿಸ್ತಿದ್ದೀರಾ, ನಾನೇನು ಮಾಡಿದೆ, ನನಗೆ ನಿಜಕ್ಕೂ ಇಷ್ಟೊಂದು ವೋಟಿಂಗ್ ಕಡಿಮೆ ಬಂದಿದೆಯಾ, ಆಗ ನಾನು ಚೆನ್ನಾಗಿ ಆಟ ಆಡ್ತಾರೆ ಇಲ್ವಾ, ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಸಾಕಷ್ಟು ಕಾಡಿ ಬೇಡಿ ಎಲ್ಲ ನಿಂತ್ಕೊತಾಳೆ. ಒಂದು ದೊಡ್ಡ ಮಟ್ಟಿಗೆ ಹೈಡ್ರಾಮನೇ ಕ್ರಿಯೇಟ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಆದರೆ ಬಿಗ್ ಬಾಸ್ ಯಾವುದಕ್ಕೂ ಕೂಡ ಮನ್ನಣೆ ಕೊಡದೆ ಈ ಕೂಡಲೇ ನೀವು ಬಾಗಿಲ ಬಳಿ ಬಂದು ನಿಲ್ಲಬೇಕು ಅಂತ ಮತ್ತೆ ಆದೇಶವನ್ನು ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಹೇಳಿ ತನಿಷಾಗೆ ಆದೇಶವನ್ನು ಹೊರಡಿಸಿದ್ದಾರೆ.